Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಹೇಳಿ ಭಾವಿಸ್ಬಿಟ್ಟು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವ್ಲಾಗು ನಾನು ನೈಟ್ 7 o'clock ಇವಾಗ ಸ್ಟಾರ್ಟ್ ಮಾಡ್ತಾ ಇರುವಂಥದ್ದು. ನಾನೊಂದು ಬ್ಯಾಗ್ ಆರ್ಡ್ರು ಮಾಡಿದ್ದೆ. ಹಾಗೆ ನಾನು ಮಂತ್ರಾಲಯ ಟ್ರಿಪ್ ಹೋಗಲಿಕ್ಕಿತ್ತು. ಹಾಗೆ ನನಗೆ ಒಂದು ಚಿಕ್ಕದಾಗಿರುವಂಥ ಬ್ಯಾಗ್ ಬೇಕಿತ್ತು. ಯಾಕೆ ಟ್ರಾಲಿ ಬ್ಯಾಗೆಲ್ಲ ನನಗೆ ಬೇಕಾಗಿರಲಿಲ್ಲ, ಯಾಕಂದರೆ 2 ಡೇಸ್ ಅಷ್ಟೇ ಟ್ರಿಪ್ ಇದ್ದಿದ್ದು, ಅಷ್ಟಕ್ಕೆ ಆಗುವಂಥ ಒಂದು ಬ್ಯಾಗ್ ಬೇಕಿತ್ತು. ಹಾಗಾಗಿ ಆ ಬ್ಯಾಗನ್ನು ಫ್ಲಿಪ್ಕಾರ್ಟಲ್ಲಿ ನಾನು ಆರ್ಡ್ರ್ ಮಾಡಿರೋದು ನೋಡ್ಬೋದು. ತುಂಬಾ ಚೆನ್ನಾಗಿದೆ. ಒಂದು ಸಿಂಪಲ್ಲಾಗಿ ನಾವು ಒಂದು 2 ಡೇಸ್ 3 ಡೇಸ್ ಟ್ರಿಪ್ಪಿಗೆಲ್ಲ ಅಂದರೆ ನಮಗೆ ಈ ರೀತಿಯಾದ ಒಂದು ಬ್ಯಾಗ್ ಸಿಂಪಲಾಗಿ ಒಬ್ಬೊಬ್ಬರಿಗೆ ಅನ್ನುವಾಗ ನಮಗೆ ತುಂಬ ಚೆನ್ನಾಗಿರುತ್ತೆ ಬ್ಯಾಗು. ಹಾಗಾಗಿ ಇದನ್ನೊಂದು ಆರ್ಡ್ರ್ ಮಾಡಿದ್ದೆ, ಬಂದಿದೆ, ನೋಡ್ತಾ ಇದ್ದೆ. ಹಾಗೆಯೇ ನಾನಿವಾಗ ಮೆಹಂದಿ ಹೇರ್ ಪ್ಯಾಕ್ಗೆ ನಾನು ರೆಡಿ ಮಾಡ್ಕೊಳ್ಳೋಣ ಅಂತ ಇದ್ದೀನಿ. ಅದನ್ನ ತೋರಿಸ್ತೀನಿ ನಿಮ್ಮ ಜೊತೆ ಯಾವ ರೀತಿಯಾಗಿ ನಾನು ಅದಕ್ಕೆ ಏನು ಆ್ಯಡ್ ಮಾಡ್ತಾ ಇದ್ದೀನಿ ಅನ್ನೋದನ್ನ ನೋಡ್ಬೋದು. ನಾನೀಗ ಮೊದಲಿಗೆ ಮೆಹಂದಿ ಸೊಪ್ಪನ್ನು ಇದಿಷ್ಟನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಇದು ನಿಮಗೆ ಮೆಹಂದಿ ಸೊಪ್ಪೇನಾದ್ರು ಸಿಕ್ಕಿಲ್ಲ ಅಂತಂದರೆ ನಮಗೀಗ ಪ್ಯಾಕೆಟ್ನಲ್ಲಿ ಕೂಡ ಸಿಗುವಂಥ ಒಂದು ಮೆಹಂದಿಯನ್ನು ಕೂಡ ನೀವು ಹಾಕೋಬೋದು. ಆದರೆ ಇದು ನಿಮಗೆ ತುಂಬ ನ್ಯಾಚುರಲ್ ಆಗಿ ಇರೋದ್ರಿಂದ ಈ ರೀತಿಯಾಗಿ ಸಿಗುತ್ತೆ ಅನ್ನೋದಿದ್ರೆ ನೀವು ಈ ರೀತಿ ಸೊಪ್ಪನ್ನು ನೀವು ಆ್ಯಡ್ ಮಾಡ್ಕೋಬೋದು. ಇಲ್ಲಾಂದರೆ ನೋಡ್ಬೋದು, ಇದು ನಾನಿಲ್ಲಿ ಟೀ ಪುಡಿಯನ್ನು ನಾನು ಚೆನ್ನಾಗಿ ಕುದಿಸ್ಬಿಟ್ಟು ಅದನ್ನು ಆರಿಸ್ಬಿಟ್ಟು ಅದನ್ನು ನಾನು ಈ ಒಂದು ಮಿಕ್ಸಿ ಜಾರ್ಗೆ ಈ ಒಂದು ಮೆಹಂದಿ ಸೊಪ್ಪಿನ ಜೊತೆಗೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಅದನ್ನು ಎರಡನ್ನೂ ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ನಾನು ರುಬ್ಕೋತಾ ಇದ್ದೀನಿ. ರುಬ್ಬಿಟ್ಟು ನಾನು ಇದನ್ನ ನೈಟ್ ಫುಲ್ ಹಾಗೆ ಇಟ್ಬಿಡ್ತೀನಿ. ನಾನು ಮಾರ್ನಿಂಗ್ ಇದನ್ನ ನನ್ನ ತಲೆಗೆ ಅಪ್ಲೈ ಮಾಡ್ತಾ ಇರುವಂಥದ್ದು ನೋಡ್ಬೋದು. ಸ್ವಲ್ಪ ತೆಳುವೇ ಆಯಿತು ಅಂತಲೇ ಹೇಳ್ಬೋದು. ಹಾಗೆಯೇ ಇನ್ನೂ ಸ್ವಲ್ಪ ಗಟ್ಟಿಯಾದರೂ ಕೂಡ ಚೆನ್ನಾಗಿರ್ತಿತ್ತು. ಹಾಗೆ ಓವರ್ ನೈಟ್ ಇಡೋದ್ರಿಂದ ನಮಗೆ ಅಷ್ಟಿದ್ರೂ ಕೂಡ ಚೆನ್ನಾಗಿ ಅಬ್ಸರ್ವ್ ಆಗಿರುತ್ತೆ ಎಲ್ಲವೂ ಕೂಡ. ಹಾಗೆ ನಾನು ಗ್ರೀನ್ ಆ್ಯಪಲ್ನ ಕಟ್ ಮಾಡ್ಕೊಳ್ತಿದ್ದೀನಿ. ಗ್ರೀನ್ ಆ್ಯಪಲ್ ನಮಗೆ ವೆಯ್ಟ್ ಲಾಸ್ಗಂತೂ ತುಂಬಾ ಒಳ್ಳೆಯದು. ಎಲ್ಲ ಟೈಮಲ್ಲೂ ಇದು ಸಿಕ್ಕೋದಿಲ್ಲ. ಸಿಗುವಂಥ ಸೀಸನ್ಗಳಲ್ಲಿ ನಾವು ಇದನ್ನ ಈ ಒಂದು ಸೀಸನಲ್ಲಿ ಸಿಕ್ಕುತ್ತೆ. ಆವಾಗ ನಾವು ಯಾವ ಸೀಸನಲ್ಲಿ ಯಾವ ಫ್ರೂಟ್ ಸಿಕ್ಕುತ್ತೋ ಅಂಥದ್ದನ್ನೆಲ್ಲ ನಾವು ಆ ಟೈಮಿಗೆ ತಿನ್ನೋದ್ರಿಂದ ತುಂಬಾ ಹೆಲ್ತಿಗೆ ತುಂಬ ಒಳ್ಳೆಯದು. ಹಾಗೆಯೇ ನಾನು ಆನ್ಲೈನಲ್ಲಿ ಈ ಡ್ರೆಸ್ ಆರ್ಡರ್ ಮಾಡಿದ್ದೆ ಫ್ಲಿಪ್ಕಾರ್ಟಲ್ಲಿ, ಹಾಗೆ ಬಂದಿದೆ, ನೋಡ್ತಾ ಇರ್ಬೋದು. ಹಾಗೆ ಒಂದು ಸ್ಲಿಪ್ಪರ್ ಕೂಡ ಆರ್ಡ್ರ್ ಮಾಡಿದ್ದೆ. ಇದರ ಲಿಂಕ್ ಬೇಕು ಅಂತಂದರೆ ಹೇಳಿ, ಲಿಂಕ್ ಅಂತ ಹೇಳಿ ಕಮೆಂಟ್ ಮಾಡಿ, ನಾನು ಡಿಸ್ಕ್ರಿಪ್ಷನಲ್ಲಿ ಕೂಡ ಲಿಂಕನ್ನು ಕೊಟ್ಟಿರ್ತೀನಿ. ಹಾಗೆಯೇ ಈ ಒಂದು ಸ್ಲಿಪ್ಪರ್ನ ನೋಡ್ಬೋದು, ತುಂಬಾ ಚೆನ್ನಾಗಿದೆ. ಅದೇ ರೀತಿಯಾಗಿ ಈ ಒಂದು ಸ್ಲಿಪ್ಪರ್ನ ಕೂಡ ನನಗೆ ವಾಕ್ ಮಾಡಲಿಕ್ಕೆಲ್ಲ ಡೈಲಿ ವಾಕ್ ಮಾಡ್ತೀನಿ ನಾನೊಂದು 4 ಕಿಲೋಮೀಟರಷ್ಟು, ಅಂದರೆ ನಮಗೆ ಹೋಗ್ತಾ ಬರ್ತಾ ಅನ್ನುವಾಗ 4 ಕಿಲೋಮೀಟರಷ್ಟು ಆಗುತ್ತೆ, ಅಷ್ಟು ಡೈಲಿ ವಾಕ್ ಮಾಡ್ತೀನಿ. ಹಾಗಾಗಿ ನನಗೆ ಇದೊಂದು ವಾಕ್ ಮಾಡಲಿಕ್ಕೆ ಬೇಕು ಅಂದ್ಬಿಟ್ಟು ಈ ಒಂದು ಸ್ಲಿಪ್ಪರ್ನ ಕೂಡ ತರಿಸಿದ್ದೆ. ಇದು ಕೂಡ ತುಂಬಾ ಚೆನ್ನಾಗಿದೆ, ತುಂಬ ಸಾಫ್ಟ್ ಅನಿಸುತ್ತೆ. ಹಾಗಾಗಿ ತುಂಬ ಇಷ್ಟ ಆಯಿತು ಇದು ಕೂಡ ನನಗೆ. ಹಾಗೆಯೇ ನಾವು ಒಂದು ಟೆಂಪಲ್ಗೆ ಹೋಗಿದ್ವಿ. ನಾನು ಮತ್ತು ನನ್ನ ವಾಕ್ ಬರ್ತಾರೆ ನನ್ನ ಜೊತೆ ಒಬ್ಬರು, ನನ್ನ ಫ್ರೆಂಡ್ ಒಬ್ಬರು, ಅವರು ಕೂಡ ನಾನು ಅಂದ್ಬಿಟ್ಟು ಟೆಂಪಲ್ಗೆ ಹೋಗಿದ್ವಿ. ಇಲ್ಲಿ ಶನೀಶ್ವರ ದೇವಸ್ಥಾನಕ್ಕೆ ತೈಲಾಭಿಷೇಕ ಮಾಡಿಸೋಣ ಅಂತ ಹೇಳಿಬಿಟ್ಟು ಹಾಗೆ ಹೋಗ್ಬಿಟ್ಟು ಇಲ್ಲಿ ಶಾರದಮ್ಮ ಟೆಂಪಲ್ ಆಗಿರ್ಬೋದು, ಎಲ್ಲ ಒಂದು ಏನಿದೆ ಟೆಂಪಲಲ್ಲಿ ನಮ್ಮ ಈ ಮಠದ ಆವರಣದಲ್ಲಿ ಯಾವ್ಯಾವ ಟೆಂಪಲ್ ಇದೆ ಎಲ್ಲದಕ್ಕೂ ಹೋಗಿ ಎಲ್ಲದಕ್ಕೂ ಕೂಡ ಕೈ ಮುಗಿದ್ಬಿಟ್ಟು ಹಾಗೆ ಪೂಜೆಯನ್ನು ಮಾಡಿಸಿ ಕೆಲವೊಂದಕ್ಕೆ ನಾವು ಅರ್ಚನೆಯನ್ನು ಮಾಡಿಸಿದ್ವಿ. ಹಾಗೆ ಎಲ್ಲ ಪೂಜೆಯನ್ನು ಮಾಡಿಸ್ಬಿಟ್ಟು ಬಂದು, ಇದು ಯಾಕೆ ಹೀಗೆ ಎಲ್ಲ ನಿಂತಿದ್ದಾರೆ ಅಂತಂದರೆ ಗುರುಗಳು ಪೂಜೆಯನ್ನು ಮಾಡ್ತಿದ್ದಂಥ ಟೈಮು, ಗುರುಗಳು ಬರ್ತಾರೆ ಅನ್ನೋ ಅಂಥದ್ರಲ್ಲಿ ಹಾಗೆ ನಿಂತಿದ್ರು. ನಮಗೆ ಇವೆಲ್ಲ ಪೂಜೆಯನ್ನು ಮುಗಿಸಿ ಹೊರಗೆ ಬರ್ತಿದ್ದಂಗೆ ಗುರುಗಳ ದರ್ಶನ ಕೂಡ ಆಯಿತು. ತುಂಬಾ ಒಂದು ಖುಷಿಯಾಯಿತು. ಇವತ್ತಿನ ಪೂಜೆ ತುಂಬಾ ಇಷ್ಟ ಆಯಿತು. ತೈಲಾಭಿಷೇಕ ಮಾಡಿಸಿದ್ದು ನಾವು. ಹಾಗೆಯೇ ಅಲ್ಲೇ ನಿಂತಿದ್ದಂಗೆ ಗುರುಗಳು ಕೂಡ ಹೋದರು, ನೋಡ್ಬೋದು. ಈ ರೀತಿಯಾದ ಒಂದು ಗಾಡೀಲಿ ಹೋಗ್ತಾರೆ ಅವರು. ಹಾಗೆಯೇ ನಾನು ಇದರಲ್ಲಿ ಒಂದು ಕೆಲವೊಂದು ಜ್ಯುವೆಲರಿ ಕಲೆಕ್ಷನ್ಗಳನ್ನ ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಎಲ್ಲವೂ ಕೂಡ ನ್ಯೂ ಡಿಸೈನ್ಸ್ಗಳನ್ನ ನಾನು ಇದರಲ್ಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನಮಗೆ ಕಾಣ್ತಾ ಇರುವಂಥ ಈ ಒಂದು ಗ್ರೀನ್ ಬೀಡ್ಸ್ ಹಾರವನ್ನು ನಾವು ಇಲ್ಲಿ ನೋಡ್ಬೋದು. 5 ಎಳೆಯಲ್ಲಿ ಬಂದಿರುವಂಥ ಒಂದು ಹಾರ, ಹಾಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಪೆಂಡೆಂಟ್ ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ಪಿಂಕ್ ಸ್ಟೋನ್ ಹಾಗೂ ವೈಟ್ ಸ್ಟೋನ್ ಕೂಡ ಇರುವಂಥದ್ದು, ಹಾಗೆ ಗ್ರೀನ್ ಬೀಡ್ಸ್ ಕೂಡ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆಯೇ ಅದಕ್ಕೆ ಮ್ಯಾಚ್ ಆಗುವ ಹಾಗೆ ನಮಗೆ ಪೆಂಡೆಂಟ್ ಯಾವ ರೀತಿಯಾಗಿ ಇದೆಯೋ ಅದೇ ರೀತಿಯಾಗಿ ನಮಗೆ ಮ್ಯಾಚ್ ಆಗುವ ಹಾಗೆ ಇಯರಿಂಗ್ಸ್ ಕೂಡ ಕೊಟ್ಟಿರುವಂಥದ್ದನ್ನ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಈ ಒಂದು ಲಾಂಗ್ ಹಾರವನ್ನು ನೀವು ನೋಡ್ತಾ ಇರ್ಬೋದು. ಈ ಒಂದು ಲಾಂಗ್ ಹಾರ ಹಾಗೂ ಇಯರಿಂಗ್ಸು ಎರಡೂ ಕೂಡ ಸೇರಿ ನಮಗೆ ಒಂದು 25 ಗ್ರಾಮಲ್ಲಿ ಸಿಗ್ತಾ ಇರುವಂಥದ್ದು. ನಿಜವಾಗ್ಲೂ ನನಗೆ ಈ ಒಂದು ಹಾರ ಅಂತೂ ತುಂಬಾ ಇಷ್ಟ ಆಯಿತು. ಈ ಒಂದು ಹಾರವನ್ನು ಡಿಸೈನ್ನ ನಾನು ಕೂಡ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ನನಗೆ ಒಂದು ಹಾರನ ಮಾಡಿಸ್ಕೋಬೇಕು ಅಂತ ತುಂಬಾ ಇಷ್ಟ ಆಗ್ತಾಯಿದೆ. ಹಾಗಾಗಿ ನಾನು ಕೂಡ ಇದನ್ನ ಸೇವ್ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೂ ಯಾರಿಗಾದರೂ ಇಷ್ಟ ಆಗಿದ್ರೆ ನೋಡ್ಬೋದು. ನಮಗೆ ಇದು ತುಂಬ ಏನೋ ಥರ ಓವರ್ ಅನಿಸುತ್ತೆ ಅನ್ನೋ ಥರನೂ ಅನ್ಸಲ್ಲ, ಹಾಗೆ ಸಿಂಪಲ್ ಅನಿಸುತ್ತೆ ಅಂತರ ಅನ್ಸಲ್ಲ, ತುಂಬ ಚೆನ್ನಾಗಿ ಕಾಣುತ್ತೆ. ನಿಜವಾಗ್ಲೂ ಗ್ರ್ಯಾಂಡ್ ಫಂಕ್ಷನ್ಗಳಿಗೆಲ್ಲ ಅಂತ ವೇರ್ ಮಾಡಲಿಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದರಲ್ಲಿ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇದೆ. ನಾನು ತುಂಬ ನನ್ನ ವೀಡಿಯೋಸ್ಗಳಲ್ಲಿ ನಿಮಗೆ ಹೇಳಿದ್ದೀನಿ, ಒಂದು ನಾವು ಅಡ್ಜಸ್ಟಬಲ್ ರಿಂಗನ್ನು ನಾವು ಬ್ಯಾಕ್ ಸೈಡ್ಗೆ ಇಟ್ಕೊಂಡ್ವಿ ಅಂತಂದರೆ ಎಲ್ಲ ರೀತಿಯ ಹಾರಗಳಿಗೂ ಕೂಡ ಅದನ್ನು ನಾವು ಫಿಕ್ಸ್ ಮಾಡ್ಕೋಬೋದು. ಆ ರೀತಿಯಾಗಿ ಒಂದು ಅಡ್ಜಸ್ಟಬಲ್ ರಿಂಗನ್ನು ಕೂಡ ನೀವು ಮಾಡಿಸಿಟ್ಕೊಂಡ್ರಿ ಅಂದರೆ ಈ ರೀತಿಯಾದ ಥ್ರೆಡನ್ನು ವೇರ್ ಮಾಡುವಂಥ ಒಂದು ಥ್ರೆಡನ್ನು ಫಿಕ್ಸ್ ಮಾಡ್ಕೊಳ್ಳೋ ಅಂಥ ಅಗತ್ಯ ಇರೋದಿಲ್ಲ ಯಾವುದೇ ಒಂದು ಹಾರಗಳಿಗೆ, ನೆಕ್ಲೆಸ್ಗಳಿಗೆ. ಹಾಗೆ ಎಲ್ಲದಕ್ಕೂ ಕೂಡ ನಾವು ಬ್ಯಾಕ್ ಸೈಡಲ್ಲಿ ಚೈನ್ ಹಾಕೋತೀವಿ, ಅಡ್ಜಸ್ಟಬಲ್ ರಿಂಗನ್ನು ಹಾಕೊಳ್ತೀವಿ ಅಂತಂದರೆ ಅದಕ್ಕೆ ತುಂಬ ಇವಾಗಿನ ಒಂದು ಗೋಲ್ಡ್ ರೇಟಲ್ಲಂತೂ ತುಂಬ ಹೆವಿ ಆಗಿಬಿಡುತ್ತೆ. ಹಾಗಾಗಿ ನಾವು ಈ ರೀತಿಯಾಗಿ ಮಾಡ್ಬೋದು. ಒಂದು ಅಡ್ಜಸ್ಟಬಲ್ ರಿಂಗನ್ನು ಮಾಡಿಸಿಟ್ಕೊಂಡ್ರೆ ಎಲ್ಲ ರೀತಿಯ ಹಾರಗಳಿಗೆ ಹಾಗೂ ನೆಕ್ಲೆಸ್ಗಳಿಗೂ ಕೂಡ ಫಿಕ್ಸ್ ಮಾಡ್ಕೋಬೋದು. ಹಾಗೆಯೇ ಇದು ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಕೂಡ ಇಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಹಾಗೆ ನಿಮಗೆ ಯಾರಿಗಾದರೂ ಈ ಒಂದು ಡಿಸೈನ್ಸ್ ಇಷ್ಟ ಆಗಿದೆ ಅಲ್ಲೇ ಸ್ಕ್ರೀನ್ ಮೇಲೆ ಇರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ನೋಡ್ಬೋದು, ಈ ಒಂದು ನೆಕ್ಲೆಸ್ ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಈ ಒಂದು ನೆಕ್ಲೆಸಲ್ಲಿ ಕೂಡ ವೈಟ್ ಸ್ಟೋನ್ ಹಾಗೂ ಗ್ರೀನ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆಯೇ ಪಿಂಕ್ ಸ್ಟೋನಲ್ಲಿ ಅಂತೂ ತುಂಬ ಚೆನ್ನಾಗಿ ಬಂದಿದೆ ಈ ಒಂದು ಡಿಸೈನ್ ಪೆಂಡೆಂಟಲ್ಲಿ ನೋಡ್ಬೋದು. ಹಾಗೆ ಇದರಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಬರುತ್ತೆ. ನೀವು ಆ ರೀತಿಯಾದ ಒಂದು ಅಡ್ಜಸ್ಟಬಲ್ ರಿಂಗನ್ನು ಇಟ್ಕೊಂಡಿದ್ದೀರಿ ಅಂತಂದರೆ ಹಾಗೂ ಕೂಡ ಫಿಕ್ಸ್ ಮಾಡ್ಕೋಬೋದು. ಹಾಗೆಯೇ ಇದರ ಬಗ್ಗೆ ಇನ್ನೂ ಹೆಚ್ಚಿನ ಒಂದು ಡೀಟೇಲ್ಸ್ ಏನಾದರೂ ಬೇಕು ಅಂತಂದರೆ ಈ ಒಂದು ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಫುಲ್ ಡೀಟೇಲ್ಸ್ನ ಕೂಡ ತೊಗೋಬೋದು. ಹಾಗೆ ಬನ್ನಿ ನೆಕ್ಸ್ಟ್ ಡಿಸೈನ್ ನೋಡೋಣ. ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂಥ ಈ ಒಂದು ನೆಕ್ಲೆಸ್ನ ನೀವು ನೋಡ್ತಾ ಇರ್ಬೋದು. ಇದು ಕೂಡ ತುಂಬ ಸಿಂಪಲ್ ಆಗಿರುವಂಥ ಒಂದು ಚೈನ್ಗೆ ನಮಗೆ ನೋಡ್ತಾ ಇರ್ಬೋದು ಬ್ಲ್ಯಾಕ್ ಬೀಡ್ಸನ್ನು ಫುಲ್ ಆಗಿ ನಮಗೆ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಇದರಲ್ಲಿ ಕೂಡ ನಮಗೆ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಇದರಲ್ಲಿ ಇರುವಂತಹ ಗೋಲ್ಡ್ ನಮಗೆ 8 ಗ್ರಾಮಷ್ಟು ಇರುವಂಥದ್ದು. ಹಾಗೆಯೇ ವೇರ್ ಮಾಡಿದಾಗ ಯಾವ ರೀತಿಯಾಗಿ ಕಾಣುತ್ತೆ ಅನ್ನೋದು ಕೂಡ ನೀವು ನೋಡ್ಬೋದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂಥ ರಾಜಶ್ರೀ ಜ್ಯುವೆಲರಿ ಶಾಪಲ್ಲಿ ಸಿಗ್ತಾ ಇರುವಂಥದ್ದು.
ಹಾಗೆಯೇ ಫ್ರೆಂಡ್ಸ್, ಇಲ್ಲಿ ಕಾಣ್ತಿರುವಂತಹ ಈ ಒಂದು ನೆಕ್ಲೆಸ್ನ ನೀವು ನೋಡ್ಬೋದು. ಇದರಲ್ಲಿ ಕೂಡ ನಮಗೆ 13 ಗ್ರಾಮ್ ಅಷ್ಟು ಇರುವಂಥದ್ದು. ಇದು ಕೂಡ ನಮಗೆ ಮೈಸೂರಿನಲ್ಲಿ ಇರುವಂತಹ MB jewellery ಶಾಪಲ್ಲಿ ಸಿಗ್ತಾ ಇರುವಂಥದ್ದು. ಶಾಪಿನ ನಂಬರ್ನ ಇಲ್ಲಿ ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ, ನೋಡ್ಬೋದು. ಹಾಗೆಯೇ ಫ್ರೆಂಡ್ಸ್, ಇದರಲ್ಲಿ ನೋಡ್ಬೋದು ಒಂದು ವೈಟ್ ಕಲರ್ ಬೀಡ್ಸನ್ನು ನಮಗೆ ಒಂದು ಮುತ್ತಿನ ಮಣಿಯನ್ನು ತುಂಬ ಚೆನ್ನಾಗಿ ನಮಗೆ ಒಂದು ಎಳೆ ಎಳೆಯಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆಯೇ ನಮಗೆ ಒಂದು ಪಿಂಕ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿರುವಂಥದ್ದು. ಹಾಗೆ ಅದರ ಜೊತೆಗೆ ನಮಗೆ ಗ್ರೀನ್ ಬೀಡ್ಸನ್ನು ಕೂಡ ಒಂದು ಚಿಕ್ಕ ಚಿಕ್ಕದಾಗಿರುವಂಥ ಒಂದು ಗ್ರೀನ್ ಬೀಡ್ಸನ್ನು ಕೂಡ ಕುಚ್ಚನಾಗಿ ಕೂಡ ಕೊಟ್ಟಿದ್ದಾರೆ. ಹಾಗೆಯೇ ನಮಗೆ ಇಲ್ಲಿ ಪಿಂಕ್ ಸ್ಟೋನನ್ನು ನಮಗೆ ನೋಡ್ಬೋದು. ಇಲ್ಲಿ ಒಂದು ಬಳ್ಳಿಯ ಡಿಸೈನಲ್ಲಿ ನಮಗೆ ಎರಡೂ ಸೈಡಲ್ಲಿ ಕೂಡ ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ. ಹಾಗೆ ಇದರಲ್ಲಿ ಕೂಡ ಬ್ಯಾಕ್ ಸೈಡಲ್ಲಿ ಥ್ರೆಡ್ ಇರುವಂಥದ್ದು. ಹಾಗೆ ಮಧ್ಯದಲ್ಲಿ ನೋಡ್ಬೋದು ಒಂದು ಫ್ಲವರ್ ಡಿಸೈನಲ್ಲಿ ಇರುವಂತಹ ಒಂದು ಪೆಂಡೆಂಟನ್ನು ಕೂಡ ಕೊಟ್ಟಿರುವಂಥದ್ದು. ಗ್ರೀನ್ ಸ್ಟೋನ್ ಹಾಗೂ ಪಿಂಕ್ ಸ್ಟೋನ್ ಕೂಡ ಇರುವಂಥದ್ದು. ಹಾಗೆ ವೈಟ್ ಸ್ಟೋನ್ ಕೂಡ ಇದರಲ್ಲಿ ಇರುವಂಥದ್ದನ್ನ ನಾವಿಲ್ಲಿ ನೋಡ್ತಾ ಇರ್ಬೋದು. 13 ಗ್ರಾಮ್ಗೆ ನಮಗೆ ಇದು ತುಂಬಾ ಗ್ರ್ಯಾಂಡಾಗಿ ಬಂದಿದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ನಿಮಗೆ ಇದರಲ್ಲಿ ಯಾವುದೇ ಒಂದು ಡಿಸೈನ್ಸ್ ಇಷ್ಟ ಆಗಿದ್ರೂ ಕೂಡ ಅಲ್ಲೇ ಸ್ಕ್ರೀನ್ ಮೇಲೆ ಕೊಟ್ಟಿರುವಂಥ ನಂಬರ್ಗೆ ವಾಟ್ಸಪ್ ಮೂಲಕ ಆರ್ಡರ್ ಮಾಡ್ಬೋದು. ಹಾಗೆಯೇ ನನ್ನ ಚಾನಲ್ ಏನಾದರೂ ನೀವು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಚಾನಲ್ನ ನೋಡ್ತಾ ಇದ್ದೀರಾ ಅಂತಾದರೆ ಪ್ಲೀಸ್ ಹೋಗ್ಬಿಟ್ಟು ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೆ ಕೂಡ ಶೇರ್ ಮಾಡಿ. ಹಾಗೆ ನಾನು ಹಾಕುವಂಥ ಜ್ಯುವೆಲರಿ ವಿಡಿಯೋಗಳನ್ನ ಕೂಡ ನೋಡ್ತಾ ಇರಿ. ಖಂಡಿತವಾಗಿಯೂ ನಿಮಗೆ ಅದರಲ್ಲಿ ಯೂಸ್ಫುಲ್ ಅಂತಾನೆ ಅನಿಸುತ್ತೆ. ಯಾಕಂದರೆ ತುಂಬ ಲೈಟ್ ವೆಯ್ಟ್ ಡಿಸೈನ್ಸ್ಗಳಲ್ಲಿ ನಾನು ತೋರಿಸೋವಂಥದ್ದು. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕೋಣ. Thank you, bye.